Varthur Santhosh ಅವರು ಕೊಟ್ಟಿರುವಂತ ಗಿಫ್ಟ್ ಜನರಿಗಂತೂ ತುಂಬಾನೇ ಇಷ್ಟವಾಗ್ಬಿಟ್ಟಿದೆ. ಎಸ್ ಹೌದು, Dhruva Sarja ಅವರಿಗೆ ಹಳ್ಳಿಕಾರನ್ನ ಗಿಫ್ಟ್ ಆಗಿ ಕೊಡ್ತಾರೆ Varthur Santhosh. Varthur Santhosh ನಿಜಕ್ಕೂ ಕೂಡ ಅದ್ಭುತವಾದಂತಹ ವ್ಯಕ್ತಿ, ಅದರಲ್ಲಿ ಡೌಟೇ ಇಲ್ಲ. ನಿನ್ನೆ ತಾನೇ ಒಂದು ಅದ್ಭುತವಾದಂತಹ ಹೋರಿ ಹಬ್ಬವನ್ನ ಸಹ ಮಾಡ್ತಾರೆ. ಈ ಒಂದು ಟೈಮ್ ನಲ್ಲಿ ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಆಗಿರುವಂತಹ Dhruva Sarja ಅವರನ್ನ ಕರೀತಾರೆ. ಸೊ Dhruva Sarja ಬಂದು ಜನರ ಜೊತೆ ಬೆರೆತು ಹಳ್ಳಿಕಾರ್ ಜೊತೆ ಫೋಟೋವನ್ನು ಕೂಡ ತೆಗೆಸ್ಕೋತಾರೆ. ಈ ಒಂದು ಟೈಮ್ ನಲ್ಲಿ ಅವರಿಗೆ ಸನ್ಮಾನವನ್ನು ಕೂಡ ಮಾಡಲಾಗುತ್ತೆ. ನಂತರ ಅದ್ಭುತವಾದಂತಹ ಗಿಫ್ಟ್ ಅನ್ನ Varthur Santhosh ಅವರು ತಮ್ಮ ಒಂದು ಮನೆಯಲ್ಲಿ ಸಾಕಿದ್ದ ಏಕಲವ್ಯ ಮಗಳನ್ನ ಗಿಫ್ಟ್ ಆಗಿ ವರ್ತೂರ್ ಅವರಿಗೆ ಕೊಡ್ತಾರೆ. ಇದು ನಮ್ಮ ಒಂದು ಗಿಫ್ಟ್ ಆಗಿರುತ್ತೆ Varthur Santhosh ಅವರ ಕಡೆಯಿಂದ ಕೊಡ್ತಿರುವಂತಹ ಗಿಫ್ಟ್. ಜೊತೆಗೆ ಇದು ಧ್ರುವ ಅಣ್ಣ ಅವರ ಒಂದು ಮನೆಯಲ್ಲೇ ಇರ್ಬೇಕು, ಅವರ ಒಂದು ಫಾರ್ಮ್ ಹೌಸ್ ನಲ್ಲಿ ಇರ್ಬೇಕು, ಆಗಾಗ ನಾವು ಕೂಡ ಹೋಗಿ ನೋಡಿದಂತಾಗುತ್ತೆ ಅನ್ನುವಂತ ಮಾತನ್ನ ಹೇಳಿದಾಗ Dhruva Sarja ಅವರು ಅದನ್ನ ಸ್ವೀಕರಿಸಿ ಅದಕ್ಕೆ ನಮಸ್ಕರಿಸುತ್ತಾರೆ. ನಂತರ ಫೋಟೋವನ್ನು ಕೂಡ ತೆಗೆಸ್ಕೋತಾರೆ. ಜನರಿಗಂತೂ ಫುಲ್ ಖುಷಿಯಾಗೋಯ್ತು ಈ ಅದ್ಭುತವಾದಂತ ಗಿಫ್ಟ್ ಅನ್ನ ಸಹ ನೋಡಿ. ಇದ್ರ ಬಗ್ಗೆ ನೀವೇನಂತೀರ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಕೆಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಒಟ್ಟಿನಲ್ಲಿ ವರ್ತೂರು ಕೊಟ್ಟಿರುವಂತಹ ಗಿಫ್ಟ್ ತುಂಬಾನೇ ಸೂಪರ್ ಇದೆ. ಬಹಳಷ್ಟು ರೀತಿಯಲ್ಲಿ ಧ್ರುವ ಸರ್ಜಾಗೂ ಕೂಡ ಖುಷಿಯಾಗೋಯ್ತು. ಫ್ಯಾನ್ಸ್ ಗಳಿಗಂತೂ ಡಬಲ್ ಸಂಭ್ರಮ ಅಂತ ಹೇಳ್ಬೋದು.